Hi, welcome back to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಆಸೆ ಧಾರಾವಾಹಿಯಲ್ಲಿ ರವಿ ಶ್ರುತಿ ವೆಡ್ಡಿಂಗ್ ಆ್ಯನಿವರ್ಸರಿ ನಡೀತಾ ಇರುತ್ತೆ. ಅಲ್ಲೇ ಸಿಂಗರ್ ಬಂದು ಹಾಡನ್ನು ಹೇಳ್ತಾರೆ. ಎಲ್ಲರೂ ತುಂಬ ಖುಷಿಯನ್ನು ಪಡ್ತಾರೆ. ಸೂರ್ಯ ಮೀನಾ ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಾಡನ್ನು ಹೇಳ್ತಾರೆ. ರವಿ ಶ್ರುತಿಗೆ ಸಂಬಂಧಪಟ್ಟಂಥ ಒಂದು ಹಾಡು, ಮನೋಜ ಮತ್ತು ರೋಹಿಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಾಡನ್ನು ಹೇಳಿ ಎಲ್ಲರನ್ನೂ ಖುಷಿ ಪಡಿಸ್ತಾರೆ. ಹಾಗೆ ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಸೂರ್ಯ ಬಂದು ರಂಗನಾಥನ್ನ, ಮನೋಜ ಬಂದು ಶಾಂತಿನ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಸೇರಿ ಸ್ಟೆಪ್ ಹಾಕಿ ತುಂಬ ಎಂಜಾಯ್ ಮಾಡ್ತಾರೆ. ಅದಾದಮೇಲೆ ಮನೋಜ ರೋಹಿಣಿ ಸ್ಟೇಜ್ ಮೇಲೆ ಹೋಗಿ ರವಿ ಶ್ರುತಿಗೆ ಉಂಗುರನ ಗಿಫ್ಟ್ ಮಾಡ್ತಾರೆ. ಹಾಗೆ ಮನೋಜ ಕಾಸ್ಟ್ಲಿ ಗಿಫ್ಟಪ್ಪ, ಹಾಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೀನು ಇದಕ್ಕಿಂತ ಕಾಸ್ಟ್ಲಿ ಅದರ ಗಿಫ್ಟನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ರವಿ, ಏನೋ ನೀನು ಇಲ್ಲಿ ಬಿಸ್ನೆಸ್ ಮಾತಾಡ್ತೀಯಲ್ಲ ಅಂದಾಗ, ಏ ಹೋಗಲಿ ಬಿಡೋ, ಜಾಸ್ತಿ ಬೆಲೆ ಬಾಳೋ ಒಂದು ಕಡ್ಗ ಮಾಡಿಕೊಟ್ಬಿಡೋ ನಮ್ಮ ಆ್ಯನಿವರ್ಸರಿಗೆ ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ಸರಿ ಸರಿ ಅಂತೇಳಿ ರವಿ ಶ್ರುತಿ ನಗ್ತಾರೆ. ಹಾಗೆ ಸೂರ್ಯ ಮತ್ತು ಮೀನಾ ಸ್ಟೇಜ್ ಮೇಲೆ ಬರ್ತಾರೆ. ಮೀನಾ ಹೂ ಬೊಕ್ಕೆಯನ್ನು ಮಾಡಿರ್ತಾಳೆ. ಅದನ್ನು ಅವರಿಗೆ ಕೊಟ್ಟು ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡ್ತಾಳೆ. ಆವಾಗ ಮೀನಾ, ಈ ಮೀನಾ ಮರಿ ನೀನೇ ಮಾಡಿದ್ದಲ್ವಾ ಇದನ್ನು ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಹ್ಞೂ ಅಂತ ಹೇಳಿದಾಗ ತುಂಬ ಚೆನ್ನಾಗಿದೆ, thank you ಅಂತ ಹೇಳಿ ಒಂದು ಸೆಲ್ಫಿ ಕೂಡ ತಗೊಳ್ಳೋಣ ಅಂತ ಹೇಳಿ ಫೋಟೋ ಕೂಡ ತಗೊತಾರೆ. ಆವಾಗ ಮೀನಾ, ಶ್ರುತಿ ರವಿಗೇನೋ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ದಲ್ಲ, ಕೊಟ್ಬಿಡು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ನಿಧಾನ, ಜೋರಾಗಿ ಮಾತಾಡಬೇಡಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅಯ್ಯೋ ಅದರಲ್ಲಿ ಏನಿದೆ, ಯಾವಾಗಿದ್ರೂ ಕೊಡೋದಲ್ವಾ, ಕೊಡು ಅಂತ ಹೇಳಿ ಮೀನಾ ಫೋರ್ಸ್ ಮಾಡ್ತಾಳೆ. ಸರಿ ಅಂತ ಹೇಳಿ ಶ್ರುತಿ ಗಿಫ್ಟ್ ತಗೊಳಕ್ಕೆ ಹೋಗ್ತಾಳೆ. ಆವಾಗ ರವಿಗೆ ಒಂದು ಕಾಲ್ ಬರುತ್ತೆ. ಅವರ ಓನರ್ ಅಲ್ಲಿಗೆ ಬರ್ತಾ ಇದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಸರಿ ನಾನೇ ಬರ್ತಿದ್ದೀನಿ ನಿಮ್ಮ ರಿಸೀವ್ ಮಾಡೋಕ್ಕೆ ಅಂತ ಹೇಳಿ ಶ್ರುತಿ ಗಿಫ್ಟ್ ತಕ್ಕೊಳೋದ್ರೊಳಗೆ ರವಿ ಸ್ಟೇಜಿಂದ ಕೆಳಗಿಳಿದು ಬರ್ತಾನೆ ಅವ್ರ ಓನರ್ನ ಪಿಕ್ ಮಾಡೋಕ್ಕೆ. ಅವ್ರು ಬಂದ ತಕ್ಷಣ ರವಿ ಹಾಯ್ ನೀತು ಅಂತ ಹೇಳಿ ಅವರನ್ನು ಹಗ್ ಮಾಡ್ತಾನೆ. ಅದನ್ನು ನೋಡಿಬಿಟ್ಟು ಶ್ರುತಿ ಮನಸ್ಸು ಸ್ವಲ್ಪ ಕಸಿವಿಸಿ ಆಗುತ್ತೆ. ಅದೇ ಟೈಮ್ಗೆ ಸುಶೀಲಾ ಸ್ಟೇಜ್ ಮೇಲೆ ಬಂದು, ಯಾವಳೆ ಇವಳು ತಪ್ಕೊಂಡೇ ಬಿಟ್ಲು, ಬಾಸ್ ಬಾಸ್ ಅಂತ ಇದ್ದಾನೆ ನಿನ್ನ ಗಂಡ, ಅವಳೇನಂದ್ಲು ಅಂತ ಹೇಳಿ ಹೇಳ್ತಾಳೆ. ಇಷ್ಟು ಜನಗಳ ಮುಂದೆನೇ ಹೀಗೆ ಯಾರೂ ಇಲ್ಲದೆ ಇರುವಾಗ ಇನ್ನು ಹೇಗೆ ಅಂತ ಹೇಳಿ ಸುಶೀಲಾ ಹೇಳ್ತಿದ್ದಂಗೆ ಶ್ರುತಿ ಅಮ್ಮ ಅಂತ ಹೇಳಿ ಅವರಮ್ಮನ್ನ ಒಂದ್ಸಲ ಜೋರಾಗಿ ಗದರಿಸ್ತಾಳೆ. ಹಾಗೆ ನೀತು ಅವರು ರವಿ ಅವ್ರನ್ನ what man ಹೆಂಡ್ತಿಗೆ ಏನು ಗಿಫ್ಟ್ ಕೊಟ್ಟೆ ಅಂತ ಹೇಳಿ ಕೇಳ್ತಾರೆ. ಇನ್ನೂ ಏನೂ ಕೊಟ್ಟಿಲ್ಲ, ಆಮೇಲೆ ಒಳ್ಳೊಳ್ಳೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಬನ್ನಿ ಹೋಗೋಣ ಅಂತೇಳಿ ಅವ್ರನ್ನ ಕೈ ಹಿಡ್ಕೊಂಡು ಸ್ಟೇಜ್ ಮೇಲೆ ಕರ್ಕೊಂಬರ್ತಾನೆ. ಕೈ ಹಿಡ್ಕೊಂಡು ಕರ್ಕೊಂಬರೋದನ್ನು ನೋಡಿಬಿಟ್ಟು, ಅದೇನು ಕೈ ಹಿಡ್ಕೊಂಡೆ ಕರ್ಕೊಂಬರ್ಬೇಕಾ, ಹಾಗೆ ಬರೋಕ್ಕಾಗಲ್ವಾ ಅವನಿಗೆ ಅಂತೇಳಿ ಸುಶೀಲಾ ಹೇಳ್ತಾಳೆ. ಅವಳು ಹೇಳೋದನ್ನು ಕೇಳಿ ಶ್ರುತಿ ಮನಸ್ಸು ತುಂಬ ಡಿಸ್ಟರ್ಬ್ ಆಗುತ್ತೆ. ನೀತು ಅವರು ಬಂದು ಒಂದು ಚೇರಲ್ಲಿ ಕೂತ್ಕೋತಾರೆ. ಆವಾಗ ನೀವು ಹೋಗು ರವಿ, ನಾ ಇಲ್ಲೇ ಕೂತ್ಕೊತೀನಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಇಲ್ಲ ಇಲ್ಲ, ನೀವು ಬರೋದನ್ನು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನಿಮ್ಮನ್ನು ನಾನೇ ಟ್ರೀಟ್ ಮಾಡ್ತೀನಿ ಅಂತ ಹೇಳಿ ಏನೋ ತೊಗೊಂಬಂದು ಜ್ಯೂಸು ಆ ಥರ ತೊಗೊಂಬಂದು ಕೊಡ್ತಾನೆ. ಹಾಗೆ ಅವಳ ಮೈ ಮೇಲೆ ಅದು ಚೆಲ್ಲುತ್ತೆ. ಆವಾಗ ಕರ್ಚಿಪ್ ತೊಗೊಂಡು ಅದನ್ನು ಸಾರಿ ಸಾರಿ ಅಂತ ಹೇಳಿ ಒರೆಸ್ತಾನೆ. ಅದನ್ನು ನೋಡಿಬಿಟ್ಟು ಮತ್ತೆ ಸುಶೀಲಾ ಹೇಳ್ತಾಳೆ, ಏನು ಇದು ಮೈ ಕೈ ಮುಟ್ಟೋವರೆಗೂ ಹೋಗಿದೆ, ಇದು ಏನೋ ಸರಿ ಕಾಣ್ತಾ ಇಲ್ಲ ಅಂತ ಹೇಳಿ. ಆವಾಗ ಶ್ರುತಿ, ಅಮ್ಮ ನನಗೆ ರವಿ ಮೇಲೆ ನಂಬಿಕೆ ಇದೆ, ನನಗೂ ಇದು ತುಂಬ ನೋವಾಗ್ತಾ ಇದೆ, ಆದರೆ ನಾನು ರವಿ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ನೀತು ಸ್ಟೇಜ್ಗೆ ಕರ್ಕೊಂಬರ್ತಾನೆ ರವಿ. ರವಿ ಹಾಗೆ ಶ್ರುತಿಗೆ ಗಿಫ್ಟನ್ನು ಪ್ರೆಸೆಂಟ್ ಮಾಡಿ ವಿಶ್ ಮಾಡ್ತಾರೆ. ಹಾಗೆ ರವಿ, ನೀತು ನಿಮ್ಮ ಕಾಲಿಗೆ ಏಟಾಗಿತ್ತು, ಯಾಕೆ ಬರೋಕೆ ಹೋದ್ರಿ ಅಂತೇಳಿ ಕೇಳ್ತಾನೆ. ಪರವಾಗಿಲ್ಲ ರವಿ, ನೀನೇ ಎತ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿದೆಲ್ಲ ಅಂತ ಹೇಳಿ ಹೇಳ್ತಾಳೆ. ನೀವು ನಮ್ಮ ರೆಸ್ಟೋರೆಂಟ್ನ ಬೆಸ್ಟ್ ಶೆಫು, ನಿಮ್ಮ ಫಂಕ್ಷನ್ಗೆ ಬರದೆ ಹೋದರೆ ಹೇಗೆ? ಶ್ರುತಿ, ನಾವು ರೆಸ್ಟೋರೆಂಟಲ್ಲಿ ಕಾಲು ಜಾರಿ ಬಿದ್ದಿದ್ದೆ, ಆವಾಗ ರವಿನೇ ಹೆಲ್ಪ್ ಮಾಡಿದ್ದು ಅಂತ ಹೇಳಿದಾಗ ಶ್ರುತಿ, ಹಾಂ ಗೊತ್ತಾಯಿತು, ಈಗ ತಾನೇ ಹೇಳಿದ್ರಲ್ಲ ಅಂತ ಹೇಳಿ ಹೇಳ್ತಾಳೆ. ಅವರಿಬ್ಬರಿಗೂ ವಿಶ್ ಮಾಡಿ ನೀತು ಅಲ್ಲಿಂದ ಹೋಗ್ತಾಳೆ. ಆವಾಗ ರವಿ ನಾನೇ ಪಿಕಪ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಶಿಲ್ಪಿ ಕೂಡ ತಕ್ಕಂತಾನೆ ಅವಳನ್ನ ಬಿಟ್ಟು. ಇದನ್ನು ನೋಡಿಬಿಟ್ಟು ಶ್ರುತಿ ಮನಸ್ಸು ತುಂಬ ಕಸಿವಿಸಿ ಆಗುತ್ತೆ. ಹಾಗೆ ಕೇಕ್ ತಿನ್ನಬೇಕಾದ್ರೆ ರವಿಯರ ಅಪ್ಪ ಅಮ್ಮ ಬಂದುಬಿಟ್ಟು, ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಗಂಡನನ್ನು ಹಿಡಿತದಲ್ಲಿ ಇಟ್ಕೋ, ಅವನು ಈ ಥರ ನಡ್ಕೊಳ್ತಾ ಇರೋದಕ್ಕೆ ಅವನ ಮೇಲೆ ಒಂದು ಕಣ್ಣಿಟ್ಟಿರು, ನಾವು ರೆಸ್ಟೋರೆಂಟ್ ಹಾಕ್ಕೊಡ್ತೇವೆ ಎಂದಾಗ ಅವನು ಬೇಡ ಅಂತ ಇರೋದು ಇದೇ ಕಾರಣಕ್ಕ ಅಂತ ಹೇಳಿ ಶ್ರುತಿ ಮನಸ್ಸಿಗೆ ಇಲ್ಲದನ್ನೆಲ್ಲ ತುಂಬಿ ಹೋಗ್ತಾರೆ. ಆವಾಗ ರವಿ ಕೇಕ್ ತಿಂತಾ ನಿಂತಿರ್ತಾನೆ ಶ್ರುತಿ ಜೊತೆಗೆ. ಆವಾಗ ಪೊಸೆಸಿವ್ ಆದರು ಅಂತ ಅನ್ಕೋ, ಜಗಳನಾದರೂ ಮಾಡ್ಕೋ, ಏನಾದರೂ ಆಗಲಿ, ಆದರೆ ಇನ್ನೊಂದ್ಸಲ ಅವ್ರ ಹತ್ರ ನೀನು ಇಷ್ಟು ಕ್ಲೋಸ್ ಆಗಿರೋದನ್ನು ನೋಡಿದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಶ್ರುತಿ ವಾರ್ನ್ ಮಾಡ್ತಾಳೆ. ಇನ್ನು ಮನೆಗೆ ಬಂದು ಎಲ್ಲರೂ ಕೂತ್ಕೊಂಡಿರ್ತಾರೆ ಬಾಳೆಹಣ್ಣು ತಿನ್ಕೊತ. ಆವಾಗ ರಂಗನಾಥ, ಮೂರು ಮಕ್ಕಳು ಆ್ಯನಿವರ್ಸರಿನೂ ತುಂಬ ಚೆನ್ನಾಗಾಯಿತು, ಎಲ್ಲರೂ ಒಟ್ಟಾಗಿ ಹೀಗೆ ಇದ್ಬಿಡ್ರಪ್ಪ, ಕೊನೆಗಾಲದಲ್ಲಿ ಮಕ್ಕಳು ಮಕ್ಕಳು ಅನ್ನೋ ಬದಲಿ ಅಪ್ಪ ನಾರಾಯಣ ವಾಸುದೇವ ಗೋವಿಂದ ಅಂತೇಳಿ ಪ್ರಾಣ ಬಿಡ್ತೇನೆ ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಎಲ್ಲರೂ ಒಂದು ಕ್ಷಣ ಮೂಕ ವಿಸ್ಮಿತರಾಗ್ತಾರೆ. ಆವಾಗ Shruti, okay okay cool down, ನಾನು ಇವತ್ತು ಮೀನಾ ಮನೆಗೋಸ್ಕರ ಒಂದು ಗಿಫ್ಟನ್ನು ತಗೊಂಡಿದ್ದೀನಿ, ಈಗ ಪ್ರಶಸ್ತಿ ಸಮಾರಂಭ ಅಂತ ಹೇಳಿ ಮೀನಾಗೆ ಗಿಫ್ಟನ್ನು ಪ್ರೆಸೆಂಟ್ ಮಾಡ್ತಾಳೆ. ನನಗೆ ಯಾಕೆ ಶ್ರುತಿ ಅಂತೇಳಿ ಕೇಳ್ತಾಳೆ ಮೀನಾ. ಪರವಾಗಿಲ್ಲ, ನಾನು ಖುಷಿಯಿಂದ ತಂದಿದ್ದೀನಿ, ಇಟ್ಕೋ, ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಗಿಫ್ಟನ್ನು ಓಪನ್ ಮಾಡಿ ನೋಡ್ತಾಳೆ, ಅದರಲ್ಲಿ ಮೊಬೈಲ್ ಇರುತ್ತೆ. ಅದನ್ನು ನೋಡಿ ತುಂಬ ಖುಷಿ ಪಡ್ತಾಳೆ. ಹಾಗೆ ರಂಗನಾಥ, ಎಲ್ಲರೂ ಹೋಗಿ ಮಲ್ಕೋಬೇಡಿ, ಇಲ್ಲೇ ಬಂದು ಸೇರಿ ಮಲ್ಗೋಕೆ ರೆಡಿ ಮಾಡಿ, ಒಂದೇನೋ ಮಾತಾಡೋದಿದೆ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ಕಾಲೊತ್ತಕ್ಕೋದ್ರೆ ಶಾಂತಿ ಬೇಡ ಅಂತ ಹೇಳಿ ಮೀನಾಗೆ ಬಂದು ಕಾಲೊತ್ತು ಅಂತ ಹೇಳ್ತಾರೆ.
ಮತ್ತು ನಾಳೆ ಏನರಪ್ಪ ಅಂತ ಹೇಳಿ ರಂಗನಾಥ ಮತ್ತು ಎಲ್ಲರೂ ಸೇರಿದಾಗ ಕೇಳ್ತಾನೆ, ಏನೇನು ಕೆಲಸ ಇದೆ ಯಾರ್ಯಾರಿಗೆ ಅಂತ ಹೇಳಿ ಸೂರ್ಯನ ಕೇಳ್ತಾನೆ. ಸೂರ್ಯ ಆವಾಗ ನಾನು ಟ್ರಿಪ್ ಬಂದರೆ ಹೋಗಬೇಕು ಮಲೆಮಹದೇಶ್ವರ ಬೆಟ್ಟಕ್ಕೆ ಅಂತ ಹೇಳಿ ಹೇಳ್ತಾನೆ. ರವಿ ಶ್ರುತಿನ ಕೇಳ್ತಾರೆ, ನನಗೆ ಮಧ್ಯಾಹ್ನವರೆಗೂ ಏನೂ ಇಲ್ಲ ಮಾವ, ಮನೆಯಲ್ಲಿ ಫುಲ್ ಮಧ್ಯಾಹ್ನವರೆಗೂ ಮಲ್ಕೋತೀನಿ ಅಂತೇಳಿ ಶ್ರುತಿ ಹೇಳ್ತಾಳೆ. ರೋಹಿಣಿ ಅದೇ ಒಂದೆರಡು ಆರ್ಡ್ರ್ ಬಂದಿದೆ ಮೇಕಪ್ಗೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಮನೋಜ ಒಂದು ನನಗೆ ಶೋರೂಮಲ್ಲಿ ಕೆಲಸ ಇದೆಯಪ್ಪ ಅಂತ ಹೇಳಿ ಹೇಳ್ತಾನೆ. ಹಾಗೆ ಮತ್ತು ಮೀನಾನ ಕೇಳ್ತಾನೆ, ಮೀನಾ ನಾಳೆ ಖಾದ್ಯಗಳನ್ನೆಲ್ಲ ಮಾಡಬೇಕು, ಹಾಗೆ ದೇವರ ಪ್ರಸಾದ, ನೈವೇದ್ಯ, ಹಬ್ಬದ ಅಡುಗೆ ಎಲ್ಲ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಆವಾಗ ಏನು ವಿಶೇಷ ಅಂತ ಹೇಳಿ ಕೇಳಿದಾಗ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಆವಾಗ ಶಾಂತಿ ಎದ್ಬಿಟ್ಟು, ನಾನು ಈ ಮನೆ ಯಜಮಾನಿ, ನಾನು ಹೇಳ್ತಾ ಇದ್ದೀನಿ, ನಾಳೆ ರೋಹಿಣಿ ಎದ್ಬಿಟ್ಟು ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ಅಮ್ಮ ಅಂತ ಹೇಳಿ ಕೆಲ್ಸಕ್ಕೆ ಹೋಗು. ಮನೋಜ ನೀನು ಲೇಟಾಗಿದ್ದರೂ ಪರವಾಗಿಲ್ಲ, ನಿಧಾನಕ್ಕೆ ಎದ್ಬಿಟ್ಟು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ನೀನು ಶೋರೂಮಿಗೆ ಹೊರಟೋಗು. ಮತ್ತು ಶ್ರುತಿ ನೀನು ತೋರಣ ಕಟ್ಟೋಕ್ಕೆ ನನಗೆ ಸಹಾಯ ಮಾಡಬೇಕು. ರವಿ ನೀನು ಸೌಟು ಹಿಡ್ಕೊಂಡು ಅಡುಗೆ ಮನೆ ಸೇರಬೇಕು. ಮೀನಾ ನಿನಗೆ ತುಂಬ ಕೆಲಸ ಕೊಡಲ್ಲ, ಎದ್ಬಿಟ್ಟು ನೆಲ ಎಲ್ಲ ಸಾರಿಸಿ ರಂಗೋಲಿ ಹಾಕಿ ಸ್ನಾನ ಮಾಡಿ ದೇವ್ರ ಕುಂದ್ರಿಸಿ ಅಡುಗೆ ಮಾಡಬೇಕು, ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು. ಹಾಗೆ ಸೂರ್ಯ ಎಲ್ಲ ತರೋದೆಲ್ಲ ಸೂರ್ಯನಿಗೆ ಬಿಟ್ಟಿದ್ದು ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಆವಾಗ ಎಲ್ಲ ಕೆಲಸನೂ ನನ್ನ ಹೆಂಡ್ತಿನೇ ಮಾಡಬೇಕಾ, ಕೊನೆಗೂ ಗೊತ್ತಾಯ್ತಲ್ಲ ನನ್ನ ಮಡದಿನೇ ಪೂಜೆ ಪುನಸ್ಕಾರಕ್ಕೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿ ಅಂತ ಹೇಳ್ತಾನೆ. ಬೆಳಗ್ಗೆ ಎದ್ದು ಮೀನಾ ರಂಗೋಲಿ ಹಾಕ್ತಾ ಕೂತಿರ್ತಾಳೆ. ಆವಾಗ ಅವ್ರ ಮಾವ ರಂಗನಾಥ ಬಂದು ವಾಕಿಂಗ್ ಮುಗಿಸ್ಕೊಂಡು ಬರ್ತಾನೆ. ಮನೆ ಮಹಾಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಅಂತ ಹೇಳಿ ಅಲ್ಲಿ ಕಾಫಿ ಮಾಡ್ಕೊಡ್ತೀನಿ ಮಾವ, ಸ್ವಲ್ಪ ಇದೆ ರಂಗೋಲಿ ಹಾಕೋದು ಅಂತ ಹೇಳಿದಾಗ ಸರಿ ಅಂತೇಳಿ ಕೂತಿರ್ತಾನೆ ಪೇಪರ್ ಓದ್ಕೊತ. ಆವಾಗ ಸೂರ್ಯ ಅಲ್ಲಿಗೆ ಬಂದು ತರಕಾರಿ ಅವನು ಹೂವೆಲ್ಲ ಹಣ್ಣು ತರಕ್ಕೆ ಹೋಗ್ತೀನಿ ಅಂತೇಳಿ ಹೋಗ್ತಾನೆ. ಒಳಗಿಂದ ಶಾಂತಿ ಬಂದುಬಿಟ್ಟು, ಏನೇ ಮಾಡ್ತಿದ್ದೀಯಾ ಇವತ್ತು ಹಗಲೆಲ್ಲ ಇದನ್ನೇ ಶಾಪ್ ಕೊಡಬೇಕು ಅಂತ ಮಾಡ್ತಿದ್ದೀಯಾ, ಕಾಫಿ ಮಾಡಲ್ವಾ ಅಂತ ಹೇಳಿ ಕೇಳ್ತಾಳೆ. ಅದೇ ಟೈಮಿಗೆ ಮನೋಜ ಮತ್ತು ರೋಹಿಣಿ ಒಳಗಿಂದ ಬರ್ತಾರೆ. ಲಗೇಜ್ ತೊಗೊಂಡು ಬಂದಿರೋದನ್ನು ನೋಡಿ ಏನೋ ಏನಾಯಿತು, ಯಾಕೋ ಲಗೇಜ್ ಬಂದಿದೆಯಾ ಅಂತ ಹೇಳಿ ಕೇಳ್ತಾರೆ. ಆವಾಗ ರವಿ ನಿನ್ನೆ ಎಲ್ಲ ಮನೆಗಿರ್ತಾ ಇದ್ದೆ ಅಂತ ಹೇಳಿ ಇವಾಗ ಎಲ್ಲೇ ಹೊರಟಿದೆಯಾ ಅಂತ ಕೇಳಿದಾಗ ಶ್ರುತಿ ಮನೇಲಿದ್ದರೆ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ಹೊರಟಿದ್ದಾರೆ ಅಂತ ಹೇಳ್ತಾಳೆ. ಮನೋಜ ಗುಪ್ತಾ ಸರ್ ಕಾಲ್ ಮಾಡಿದರು, ನಾ ಬಾಂಬೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಶಾಂತಿ ತಿಂಡಿನಾದರೂ ತಿನ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾಳೆ. ಆವಾಗ ಮೀನಾ ಇನ್ನೂ ತಿಂಡಿ ಮಾಡಬೇಕತ್ತೆ ಅಂತ ಅಂದಾಗ ಮೀನಾಗೆ ತುಂಬ ಬೈತಾಳೆ. ಆವಾಗ ರೋಹಿಣಿ ನನಗೆ ರಾತ್ರಿನೇ ಗೊತ್ತಾಗಿದ್ದು, ನಾನು ಮೀನಾಗೆ ಹೇಳಬೇಕು ಅಂದ್ಕೊಂಡೆ ತಿಂಡಿ ಮಾಡೋಕ್ಕೆ ಅಂತಿದ್ದಂಗೆ ರಂಗನಾಥ, ಯಾಕಮ್ಮ ನಿನ್ನ ಗಂಡಗೆ ನೀನು ಮಾಡ್ಕೊಡೋಕ್ಕಾಗಲ್ವಾ, ಬೇಗ ಎದ್ದು ಉಪ್ಪಿಟ್ಟು ಅವಲಕ್ಕಿನೋ ಏನೋ ಒಂದು ಎಲ್ಲದೂ ಮೀನಾ ಕೈಲಿ ಮಾಡಿಸ್ಬೇಕಾ, ನಿನ್ನ ಸೊಸೆ ಅಲ್ವಾ, ನಿನ್ನ ಹೆಂಡತಿ ಅಲ್ವಾ ಅಂತ ಹೇಳಿ ರಂಗನಾಥ ಗುರಾಯಿಸ್ತಾನೆ. ಹಬ್ಬದ ದಿನ ನನ್ನ ಹತ್ರ ಸುಪ್ರಭಾತ ಕೇಳಿಸ್ಕೋಬೇಡಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಮನೋಜ ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಸರಿ ಹುಷಾರಿಂದ ಹೋಗಿ ಲಾಭ ಬಾ ಅಂತೇಳಿ ಶಾಂತಿ ಹೇಳ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಲಕ್ಷ್ಮಿ ಕೂರಿಸೋದ್ರ ಬಗ್ಗೆ ರೋಹಿಣಿ ಹತ್ರ ಶಾಂತಿ ಮಾತಾಡ್ತಿರ್ತಾಳೆ. ಅವಳಿಗೆ ನಾನು ಮಲೇಷ್ಯಾದಲ್ಲಿದ್ದೆ ಏನೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ನಂಗೆ ಇದೆಲ್ಲ ಸಂಪ್ರದಾಯ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಶ್ರುತಿ ನಿಮ್ಮ ತಾಯಿ ಕೂಡ ರಕ್ತ ಕಾರಿ ಕಾರಿ ಸತ್ರಲ್ಲ ಅಂತ ಏನೋ ಮಾತಾಡ್ತಾಳೆ. ಆವಾಗ ರೋಹಿಣಿ ಶ್ರುತಿ ಅಂತೇಳಿ ಚೀರ್ತಾಳೆ. ಸೂರ್ಯ ಬಂದು ಮೀನಾಂಗೆ ಹಾರ ಹಾಕಿ ನನ್ನ ಹೆಂಡತಿ ಕೋಟ್ಯಾಧಿಪತಿ ಆಗ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಯೋಣ. Thanks for watching.